Hello friends, welcome to my channel. ಇವತ್ತು ನನ್ನ ಫ್ರೆಂಡಿಗೆ ಸ್ವಲ್ಪ ಬಟ್ಟೆ ರಿಪೇರಿ ಕೊಟ್ಟಿದ್ಲು, ಅದನ್ನು ಏನೇನು ಮಾಡಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಬಂದು ಜೀನ್ಸ್ ಪ್ಯಾಂಟ್ಗಳಿತ್ತು. ಜೀನ್ಸ್ ಪ್ಯಾಂಟ್ಗಳ ಇರೋದನ್ನು ಶಾರ್ಟ್ ಮಾಡಿಬಿಟ್ಟು ಅದನ್ನು ಶಾರ್ಟ್ಸ್ ಮಾಡಬೇಕಾಗಿತ್ತು. ನೋಡಿ, ಫಸ್ಟ್ ಒನ್ ಇದು. ತುಂಬಾ ಕಷ್ಟ ಆಯಿತು ಇದನ್ನು ಹೊಲಿಯೋದು, ಯಾಕಂದರೆ ನನ್ನ ಮೆಷಿನು ಚಿಕ್ಕ ಮೆಷಿನು, ಅದರಲ್ಲಿ ಈ ಥರ ದಪ್ಪ ಇದಾದರೂ ಬೆಟ್ರು. ಇನ್ನೊಂದು ಹೊಲಿಯೋದು ತುಂಬಾ ಕಷ್ಟ ಆಯಿತು, ತುಂಬಾ ಕಷ್ಟ. ಸೂಜಿಗಳು ಕಟ್ಟಾಗೋಗ್ಬಿಡುತ್ತೆ. ಒಂದದು, ಇನ್ನೊಂದು ಇದು ಶಾರ್ಟ್ಸು ಮಾಡಬೇಕಾಗಿತ್ತು. ಮತ್ತು ಇದು 1 ಇಂಚು ಟೈಟ್ ಮಾಡೋಕ್ಕೆ ಹೇಳಿದ್ರು. ಇದು ಟೈಟ್ ಮಾಡೋವಾಗ ನಂದು ಸೂಜಿ ಕಟ್ಟಾಯಿತು, ಮತ್ತು ನನ್ನ ಮಿಷಿನ್ ಓಡ್ತಾನೆ ಇರಲಿಲ್ಲ. ಸೊ ನಾನು ಹೊರಗಡೆ ಮಾಡಿಸ್ಕೊಂಡ್ಬಂದೆ ಅದು ಟೈಟ್ ಮಾಡೋದು. ಆಮೇಲೆ ಬ್ಲೌಸ್ಗಳು ಅವ್ರ ಮಗಳದು ಲೂಸ್ ಮಾಡಬೇಕಾಗಿತ್ತು, ಲೂಸ್ ಮಾಡಿದ್ದೀನಿ. ಇದೊಂದು, ಮತ್ತು ಇದೊಂದು ಸಿಂಪಲ್ ಬ್ಲೌಸ್ಗಳು, ಬಟ್ ತುಂಬ ಎಲಿಗೆಂಟ್ ಆಗಿದ್ದಾವೆ ಇದು. ಇದೊಂದು ಹಾಗೂ ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ಪೀಕಾಕ್ ಬ್ಲೂ ಕಲರು. ಇವೆಲ್ಲ ಲೂಸ್ ಮಾಡಬೇಕಾಗಿತ್ತು, ಮಾಡಿದ್ದಾಯಿತು. ಟೈಟ್ ಮಾಡೋದು ಈಸಿ, ಲೂಸ್ ಮಾಡೋದು ತುಂಬ ಕಷ್ಟ. ಆಮೇಲೆ ಇದೊಂದು ಶರ್ಟು, ಅವ್ರದ್ದು ಫುಲ್ ಸ್ಲೀವ್ ಇತ್ತು, ಏನೋ ಮಡ್ಚೋಕ್ಕಾಗ್ತಾ ಇರಲಿಲ್ಲ, ಟೈಟ್ ಇದೆ. ಆ ಕಫ್ ಎಲ್ಲ ಓಪನ್ ಇರಲಿಲ್ಲ. ಸರಿ ಅಂದ್ಬಿಟ್ಟು ನನಗೆ 3/4 ಮಾಡೋಕ್ಕೆ ಹೇಳಿದ್ರು, ಮಾಡಿದ್ದೀನಿ. 3/4 ಮಾಡಿಬಿಟ್ಟು ಆ ಕಫ್ನ ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಇದಕ್ಕೆ ಏನಾಗುತ್ತೆ ಅಂತಂದರೆ, ಉದ್ದ ತೋಳಿದ್ದಾಗ ನಮ್ಮದು ತೋಳಿಲ್ಲಿ ದಪ್ಪ ಇರುತ್ತೆ, ಇಲ್ಲಿ ಬರ್ತಾ ಸಣ್ಣ ಇರುತ್ತೆ. ಸೊ ಇಲ್ಲಿ ಕಡಿಮೆ ಬಟ್ಟೆ ಬೇಕಾಗುತ್ತೆ. ಅದೇ ನಾನು 3/4 ಮಾಡಿದಾಗ ಜಾಸ್ತಿ ಬಟ್ಟೆ ಬೇಕಾಗುತ್ತೆ. ಆದ್ದರಿಂದ ಈ ಥರ ಜಾಯಿಂಟ್ ಬೀಳುತ್ತೆ, ನೋಡ್ತಾ ಇದ್ದೀರಲ್ವ, ಈ ಥರ ಜಾಯಿಂಟ್ ಬೀಳುತ್ತೆ. ಎರಡಕ್ಕೂ ಅಷ್ಟೇ ಜಾಯಿಂಟ್ ಬಿದ್ದಿದೆ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ತುಂಬಾ ಟೈಮ್ ಆಗುತ್ತೆ ಇವಕ್ಕೆಲ್ಲ, ಈ ರಿಪೇರ್ ವರ್ಕ್ಗೆಲ್ಲ ತುಂಬ ಲೇಟ್ ಆಗುತ್ತೆ, ಯಾವುದೇ ಆಗಲಿ ರಿಪೇರಿ ವರ್ಕು ಅಂತ ಇಟ್ಕೊಂಡ್ರೆ.
ನನ್ನ ಫ್ರೆಂಡ್ದೆಲ್ಲ ಮುಗೀತು. ಈಗ ನನ್ನ ಮಗಳಿಗೆ ಒಂದು ಗೌನ್ ಥರ ಹೊಲ್ದಿದ್ದೀನಿ, ಅದಿನ್ನೂ ಕಂಪ್ಲೀಟ್ ಆಗಿಲ್ಲ, ಅದನ್ನು ತೋರಿಸ್ತೀನಿ ನಿಮಗೆ. ಹಾಲ್ಟರ್ ನೆಕ್ ಅಂತಾರಲ್ವಾ, ಅದು ನನಗಷ್ಟು ಬರಲಿಲ್ಲ. ನನ್ನ ಮಗಳೇ ಆಮೇಲೆ ಹೊಲ್ಕೋತೀನಿ ಹಾಲ್ಟರ್ ನೆಕ್ಕು ಅಂದ್ಲು. ನೋಡಿ, ಈ ಥರ ಕೆಳಗಡೆ ಎಲ್ಲ ಅಂಬ್ರೆಲ್ಲಾ ಟೈಪ್ ಪ್ಯಾಟರ್ನು, ಹಿಂದ್ಗಡೆನೂ ಹಿಂಗಿರುತ್ತೆ ಡಿಸೈನು. ಮುಂದಗಡೆ ಈ ಥರ ಕೀ ಹೋಲ್ ಇಟ್ಟಿದ್ದೀನಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಹಿಂದಗಡೆ ಮತ್ತೆ ಕೀ ಹೋಲು ಇಲ್ಲಿ ಬೆಲ್ಟ್ ಥರ ಬರುತ್ತೆ ನೆಕ್ಗೆ. ಇಲ್ಲೂ ಅಷ್ಟೇ ಮುಂದ್ಗಡೆನೂ ಈ ಬೆಲ್ಟಿಂದ ಒಂಥರ ಕಾಲರಿಂದ ಹಿಂದ್ಗಡೆಗೆ ಕನೆಕ್ಟ್ ಆಗುತ್ತೆ. ಚೆನ್ನಾಗಿ ಕಾಣುತ್ತೆ ಇದು. ಇನ್ನೂ ಫುಲ್ಲು ಫಿನಿಶಿಂಗ್ ಆಗಿಲ್ಲ, ಆದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.